ಎಲ್ಲರಿಗೂ ನಮಸ್ಕಾರ, ಶುಭ ಬೆಳಗು, ಶುಭೋದಯ, ಗುಡ್ ಮಾರ್ನಿಂಗ್. ಸೊ ಇವತ್ತು ಎಲ್ಲ ಪತ್ರಿಕೆಗಳನ್ನು ತೆಗೆದುಕೊಂಡು ಬಂದಿದ್ದಾರೆ. ಒಂದು ಆತಂಕಕಾರಿ ಸುದ್ದಿಯ ಕುರಿತು ತಮ್ಮ ಜೊತೆ ನಾನು ಮಾತನಾಡಬೇಕು. ಅದು ಕೇವಲ ಆತಂಕಕಾರಿ ಮಾತ್ರ ಅಲ್ಲ, 1971ರಲ್ಲಿ ನಾವು ಮಾಡಿರುವ ಸಾಧನೆ ಏನಿದೆ ಅದಕ್ಕೆ ಎಳ್ಳು ನೀರು ಬಿಡಬೇಕಾದ ಸ್ಥಿತಿ ಬಂತ ಅನ್ನುವ ಪ್ರಶ್ನೆ ಕೂಡ ಇದೆ. ಹಾಗೆಯೇ ಇಡೀ ಭಾರತದ ಒಂದು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ವಿದೇಶಾಂಗ ನೀತಿಯಲ್ಲಿ ನಾವು ಮಾಡಿದ್ದ ಸಾಧನೆ ಎಲ್ಲ ಕೂಡ ಮುಳುಗಿ ಹೋಗುವ ಸುದ್ದಿ. ಅದು ಆತಂಕಕಾರಿ ಸುದ್ದಿ ಭಾರತದ ದೃಷ್ಟಿಯಿಂದ. ಇಲ್ಲಿ ನಮ್ಮ ವೈಫಲ್ಯ ಎಲ್ಲಿದೆ ಅನ್ನೋದ್ರ ಬಗ್ಗೆ ನಾವು ಆಲೋಚನೆ ಮಾಡಬೇಕಾಗಿದೆ. ಮೋದಿ ಸರ್ಕಾರದ ವೈಫಲ್ಯ ಎಲ್ಲಿದೆ ಅನ್ನೋದ್ರ ಬಗ್ಗೆ ಆಲೋಚನೆ ಮಾಡಬೇಕಾಗಿದೆ. ಯಾಕೆಂದರೆ ಈ ದೇಶ ಅನ್ನುವುದು ಇವೆಲ್ಲರಿಗಿಂತ ಮುಖ್ಯವಾದದ್ದು. ಬಹುತೇಕ ಸುದ್ದಿಗೆ ಹೆಚ್ಚಿನ ಮಹತ್ವ ಪತ್ರಿಕೆಗಳಲ್ಲಿ ದೊರೆತೇ ಇಲ್ಲ, ಅದು ಕೂಡ ಆತಂಕಕಾರಿಯೇ. ಈ ಬಗ್ಗೆ ಯಾವುದೇ ವಾಹಿನಿಗಳಲ್ಲಿ, ಕನ್ನಡ ವಾಹಿನಿಗಳಲ್ಲಿ ಚರ್ಚೆ ನಡೆದದ್ದು ಕೂಡ ನಾನು ಗಮನಿಸಿಲ್ಲ. ಯಾಕೆಂದರೆ ನಮ್ಮ ವಾಹಿನಿಗಳು ಅಂತಹ ಚರ್ಚೆಗಳನ್ನು ಗಂಭೀರವಾಗಿ ಮಾಡಲ್ಲ ಅಂತ. ಯಾಕೆಂದರೆ ಅಂತಹ ಚರ್ಚೆ ಮಾಡುವುದಕ್ಕೆ ಒಂದು ಓದು ಬೇಕು. ಅಂತಹ ಓದು ಫಾಲೋ ಮಾಡುವಂಥದ್ದು ಕನ್ನಡ ವಾಹಿನಿಗಳಲ್ಲಿ ಇಲ್ಲೇ ಇಲ್ಲ, ಮಾಧ್ಯಮದಲ್ಲಿ ಕೂಡ ಇಲ್ಲ. ಅದೇನು ಆಗಿದ್ರೆ ಅಂತಹದ್ದು, ಅಂತಹ ಒಂದು ಕುತೂಹಲ ನಿಮಗೆ ಮೂಡಿರಲೇಬೇಕು. ಸಹಜವಾದ್ದು. ಈ ಸುದ್ದಿಯನ್ನು ನೋಡಿದ ತಕ್ಷಣ ನನ್ನೊಳಗೆ ಆತಂಕ ಪ್ರಾರಂಭ ಆಯಿತು. ಬೆಳಗ್ಗೆ ಎಲ್ಲ ಪತ್ರಿಕೆ, ಎಲ್ಲ ಸುದ್ದಿಗಳಿಗಿಂತ ಈ ಸುದ್ದಿ ಹೆಚ್ಚು ಅಪಾಯಕಾರಿಯಾದದ್ದು ಅಂತ ನನಗೆ ಅನ್ನಿಸ್ತೊಡಗಿತು. ಸುದ್ದಿ ಯಾವುದು? ಆ ಸುದ್ದಿಯ ಶೀರ್ಷಿಕೆ ಹೀಗಿದೆ: ಪಾಕಿಸ್ಥಾನ ಬಾಂಗ್ಲಾದ ಮಧ್ಯಸ್ಥಿಕೆಗೆ ಚೀನಾ ಪ್ರಯತ್ನ. ಇದು ಯಾಕೆ ಅಪಾಯಕಾರಿಯಾದ್ದು ಅಂತ ಹೇಳಿದ್ರೆ, ಅದಕ್ಕೂ ಮೊದಲು ಈ ಸುದ್ದಿಯನ್ನು ತಮಗೆ ಓದಿ ಹೇಳ್ತೀನಿ. ಭಾಳಷ್ಟು ಜನರಿಗೆ ಇದು ರೀಚ್ ಆಗಲ್ಲ, ಭಾಳ ಜನರಿಗೆ ಅರ್ಥ ಆಗಲ್ಲ. ಹೌದಾ, ಮಧ್ಯಸ್ಥಿಕೆ ಪಾಕಿಸ್ತಾನ ಮಧ್ಯಸ್ಥಿಕೆ ಚೀನಾ ಮಾಡ್ತಾ ಮಾಡಲಿ ಬಿಡಿ ಅಂತ. ನಾನು ಈ ಸುದ್ದಿಯನ್ನು ಓದಿದರೆ ತಮಗೆ ಒಂದಿಷ್ಟು ಇದರ ಬಗ್ಗೆ ಹೊಳಹುಗಳು ಬರ್ಬೋದು ಅನಿಸುತ್ತೆ. ಅದರ ನಂತರ ನನ್ನ ಅಭಿಪ್ರಾಯವನ್ನು ನಾನು ಹೇಳ್ತೀನಿ. ವಾರದ ಆರಂಭದಲ್ಲಿ ಪಾಕಿಸ್ಥಾನ ಹಾಗೂ ಬಾಂಗ್ಲಾದೇಶದ ಪ್ರಧಾನಿಗಳಿಬ್ಬರು ನಡೆಸಿದ ಅಪರೂಪದ ದೂರವಾಣಿ ಸಂಭಾಷಣೆ ಭಾರತಕ್ಕೆ ಇರುಸು ಮುರುಸು ಉಂಟು ಮಾಡಿದೆ. ಅಂದರೆ ಈ ವಾರದ ಆರಂಭದಲ್ಲಿ ಬಾಂಗ್ಲಾದೇಶದ ಪ್ರಧಾನಿ ಮತ್ತು ಪಾಕಿಸ್ತಾನದ ಪ್ರಧಾನಿ ಇಬ್ಬರು ದೂರವಾಣಿ ಮೂಲಕ ಕರೆ ಮಾಡಿದ್ದಾರೆ. ಇದು 1971ರಲ್ಲಿ ಬಾಂಗ್ಲಾದೇಶ ಹುಟ್ಟಿದ ಮೇಲೆ ಅತಿ ಮಹತ್ವದ ಬೆಳವಣಿಗೆ. ಭಾರತಕ್ಕೆ ಇರುಸು ಮುರುಸು ಮಾತ್ರ ಅಲ್ಲ, ಭಾರತ ಈ ಬಗ್ಗೆ ತಲೆ ಕೆಡಿಸಿಕೊಳ್ಳಬೇಕಾಗಿದೆ ಅನ್ನೋದು. ಭಾರತದ ನೆರೆ ರಾಷ್ಟ್ರಗಳ ಮೇಲೆ ಹಿಡಿತ ಸಾಧಿಸುವ ಚೀನಾದ ಮತ್ತೊಂದು ಪ್ರಯತ್ನ ಇದಾಗಿದೆ ಎಂದೇ ಈ ದೂರವಾಣಿ ಸಂಭಾಷಣೆಯನ್ನು ವಿಶ್ಲೇಷಿಸಲಾಗ್ತಾ ಇದೆ.
ಭಾರತಕ್ಕೆ ಯಾಕೆ ಇದು ಇರುಸು ಮುರುಸು ಅಂದರೆ, ಈ ಎರಡೂ ದೇಶಗಳ ನಡುವೆ ಮಧ್ಯಸ್ಥಿಕೆ ವಹಿಸಿ ಅವರ ನಡುವೆ ಮಾತುಕತೆಗೆ ಒಂದು ವೇದಿಕೆಯನ್ನು ಸೃಷ್ಟಿಸಿದ್ದು ಚೀನಾ ಅಂತ. ಅಂದರೆ ಚೀನಾ ಪಾಕಿಸ್ತಾನದ ಮೇಲೆ ಹೇಗೆ ಒತ್ತಡ ಹೇರಬಲ್ಲದು ಹಾಗೆ ಬಾಂಗ್ಲಾದೇಶದ ಮೇಲೆ ಒತ್ತಡ ಹೇರಬಲ್ಲದು. ಇವೆರಡು ದೇಶಗಳ ನಡುವೆ ಹೊಸ ಸಂಬಂಧದ ಸೃಷ್ಟಿಗೆ ಚೀನಾ ಮುಂದಾಗಿದೆ. ಅದರ ಗುರಿ ಭಾರತ ಅನ್ನೋದರಲ್ಲಿ ಯಾವುದೇ ಅನುಮಾನವನ್ನು ಇಟ್ಕೋಬೇಕಾಗಿಲ್ಲ. ಬಾಂಗ್ಲಾದೇಶ ಹಾಗೂ ಪಾಕಿಸ್ತಾನದ ನಡುವಿನ 5 ದಶಕಗಳ ವೈಷಮ್ಯಕ್ಕೆ ಕೊನೆ ಹಾಡಲು ಮಿತ್ರರಾಷ್ಟ್ರವಾದ ಪಾಕಿಸ್ತಾನ ಹಾಗೂ ಬಾಂಗ್ಲಾದೇಶದ ನಡುವೆ ಮಧ್ಯವರ್ತಿಯಾಗಲು ಚೀನಾ ಪ್ರಯತ್ನಿಸುತ್ತಿದೆ ಎಂದು ಕೇಂದ್ರ ಸರ್ಕಾರ ಸಂಶಯ ವ್ಯಕ್ತಪಡಿಸಿದೆ. ಇದು ಸಂಶಯ ಮಾತ್ರ ಅಲ್ಲ, ಇದು ನಿಜವಾದದ್ದು. Yes, China is doing that. July 22ರಂದು ಪಾಕಿಸ್ತಾನದ ಪ್ರಧಾನಿ ಇಮ್ರಾನ್ ಖಾನ್ ಬಾಂಗ್ಲಾದೇಶದ ಪ್ರಧಾನಿ ಶೇಖ್ ಹಸೀನಾ ಅವರಿಗೆ ದೂರವಾಣಿ ಕರೆ ಮಾಡಿದರು. ದೇಶದಲ್ಲಿ ಕೋವಿಡ್-19 ಸ್ಥಿತಿಗತಿ ಕುರಿತು ಹಾಗೂ ನೆರೆ ಸಮಸ್ಯೆ ಕುರಿತು ಇಮ್ರಾನ್ ಖಾನ್ ಅವರಿಗೆ ಹಸೀನಾ ಅವರು ಮಾಹಿತಿ ನೀಡಿದರು ಎಂದು ಬಾಂಗ್ಲಾದೇಶದ ಸರ್ಕಾರದ ವಕ್ತಾರರು ತಿಳಿಸಿದರು. ಬಾಂಗ್ಲಾದೇಶದ ಪ್ರಧಾನಿ ಅದ್ರ ಬಗ್ಗೆ ಮಾಹಿತಿ ಭಾರತಕ್ಕೆ ನೀಡಬೇಕಾಗಿತ್ತು. ಭಾರತದ ಮೇಲೆ ಬಾಂಗ್ಲಾದೇಶದ ಋಣ ಇದೆ, ಅದು ಹುಟ್ಟುವುದಕ್ಕೆ ಭಾರತ ಕಾರಣ. 71ರ ಬಾಂಗ್ಲಾದೇಶದ ಯುದ್ಧದಲ್ಲಿ ಏನು ಅದರ ಗೆಲುವು ತಂದುಕೊಟ್ಟಿದ್ದು ಭಾರತ ದೇಶ. ಇಂದಿರಾ ಗಾಂಧಿ ಅವತ್ತು ಒಂದು ನಿರ್ಣಾಯಕವಾದ ಒಂದು ತೀರ್ಮಾನಕ್ಕೆ ಬಂದಿದ್ದರು. ಸೊ ಬಾಂಗ್ಲಾದೇಶ ಅದರ ಹುಟ್ಟಿಗೆ ಕಾರಣ ಆಯಿತು. ಬಾಂಗ್ಲಾದೇಶದ ಮೇಲೆ ಸತತವಾಗಿ ನಡೀತಾ ಇದ್ದ ಅಲ್ಲಿಯ ಜನರ ಮೇಲಿನ ದೌರ್ಜನ್ಯ ಏನಿದೆ, ಆ ದೌರ್ಜನ್ಯದ ವಿರುದ್ಧ ಭಾರತ ನಿಂತಿತ್ತು. ಅಲ್ಲಿ ನಡೆದ ಮಾನವ ಹಕ್ಕುಗಳ ದಮನದ ವಿರುದ್ಧ ಭಾರತ ನಿಂತಿತ್ತು. ಶೇಖ್ ಮುಜಿಬುರ್ ರೆಹಮಾನ್ ಅವರ ಜೊತೆಗೆ ಹೆಗಲಿಗೆ ಹೆಗಲು ಕೊಟ್ಟು ಭಾರತ ಅವರಿಗೆ ಜಯವನ್ನು ತಂದುಕೊಟ್ಟಿತ್ತು. ಅಂಥ ಬಾಂಗ್ಲಾದೇಶ ಈಗ ಕೋವಿಡ್ ಬಗ್ಗೆ ಪಾಕಿಸ್ತಾನದ ಜೊತೆ ಚರ್ಚೆ ನಡೆಸುತ್ತೆ. ಇದು ಮೇಲುನೋಟಕ್ಕೆ ಕಂಡಷ್ಟು ಸರಳವಾಗಿಲ್ಲ ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕು. ಸೊ ಜಮ್ಮು ಮತ್ತು ಕಾಶ್ಮೀರ ವಿವಾದದ ಬಗ್ಗೆ ಶಾಂತಿಯುತ ಪರಿಹಾರದ ಅಗತ್ಯತೆ ಹಾಗೂ ಪ್ರಾಮುಖ್ಯತೆ ಕುರಿತು ಇಮ್ರಾನ್ ಖಾನ್ ಚರ್ಚಿಸಿದರು ಎಂದು ಖಾನ್ ಅವರ ಕಚೇರಿ ತಿಳಿಸಿತ್ತು. ಆಯ್ತಾ, ಬಿತ್ತು ಇನ್ನೊಂದು ಚಪ್ಪಡಿ ಕಲ್ ತಲೆ ಮೇಲೆ. ಭಾರತದ ಮುಕುಟಮಣಿ ಜಮ್ಮು ಮತ್ತು ಬಾಂಗ್ಲಾದೇಶ ಏನು ಮಾಡ್ಬೋದು ಅಂತೆಲ್ಲ ಮಾತಾಡ್ಕೊಂಡು ಹೋಗ್ತಾರೆ ಭಕ್ತರು, ನನಗೆ ಗೊತ್ತು. ಇದು ತುಂಬ ಅಪಾಯಕಾರಿಯಾದ ಬೆಳವಣಿಗೆ. ಸೊ ಜಮ್ಮು ಮತ್ತು ಕಾಶ್ಮೀರ ವಿಚಾರದ ಬಗ್ಗೆ ಅದನ್ನು ಅಂತಾರಾಷ್ಟ್ರೀಕರಣಗೊಳಿಸುವ ಪಾಕಿಸ್ತಾನದ ಯತ್ನ, ಚೀನಾದ ಯತ್ನಕ್ಕೆ ಇನ್ನೊಂದು ಬೆಂಬಲ ಸಿಕ್ಕಂಗೆ ಕಾಣುತ್ತೆ. ಆದರೆ ಇದನ್ನು ಬಹಿರಂಗವಾಗಿ ಬಾಂಗ್ಲಾದೇಶ ಒಪ್ಪಿಕೊಂಡಿಲ್ಲ ಅನ್ನೋದು ಲಿಟ್ಲ್ ಬಿಟ್ ಸಮಾಧಾನ ಪಡೋದು. ಆದರೆ ದೂರವಾಣಿ ಸಂಭಾಷಣೆ ಬಳಿಕ ಬಾಂಗ್ಲಾದೇಶದ ಪ್ರಧಾನಿಯವರ ಕಚೇರಿ ಬಿಡುಗಡೆಗೊಳಿಸಿದ ಪ್ರಕಟಣೆಯಲ್ಲಿ ಜಮ್ಮು ಮತ್ತು ಕಾಶ್ಮೀರದ ವಿಷಯ ಕುರಿತು ಚರ್ಚೆ ನಡೆದ ಯಾವುದೇ ಮಾಹಿತಿ ಇರಲಿಲ್ಲ.
ಚರ್ಚೆ ನಡೆದಿಲ್ಲ ಅಂತಲ್ಲ, ಅದರ ಮಾಹಿತಿಯನ್ನು ಬಾಂಗ್ಲಾದೇಶ ಹೊರ ಹಾಕಿಲ್ಲ. ಇನ್ನೂ ಸ್ವಲ್ಪ ಭಾರತದ ಬಗ್ಗೆ ಭಯ ಇರ್ಬೋದು ಏನೋ, ಅಥವಾ ಭಾರತದ ಸಂಬಂಧ ಹಾಳಾಗುತ್ತೆ ಅಂತ ಇರಬಹುದು ಅನಿಸುತ್ತೆ. ಇದಾದ ಮರುದಿನವೇ ಭಾರತದ ವಿದೇಶಾಂಗ ಇಲಾಖೆ ವಕ್ತಾರರೊಬ್ಬರು ಜಮ್ಮು ಮತ್ತು ಕಾಶ್ಮೀರ ವಿಚಾರವು ಭಾರತದ ಆಂತರಿಕ ವಿಷಯ ಎನ್ನುವ ನಿಲುವನ್ನು ಬಾಂಗ್ಲಾದೇಶವು ಪ್ರಕಟಿಸುವುದನ್ನು ಶ್ಲಾಘಿಸಿದ್ದರು. ಹೀಗಿದ್ದರೂ ಇಬ್ಬರು ಪ್ರಧಾನಿಗಳ ನಡುವಿನ ದೂರವಾಣಿ ಸಂಭಾಷಣೆಯನ್ನು ಕೇಂದ್ರ ಸರ್ಕಾರ ಗಂಭೀರವಾಗಿ ಪರಿಗಣಿಸಿದೆ ಎಂದು ಮೂಲಗಳು ತಿಳಿಸಿವೆ. ತಿಳಿಸ್ತಾ ಕೂತ್ಕೊಳ್ಳಿ ನೀವು. ಇದು ಬಹಳ ಗಂಭೀರವಾಗಿ ಭಾರತ ಪರಿಗಣಿಸಲೇಬೇಕಾಗಿದೆ, ನಮಗೆ ಬೇರೆ ದಾರಿ ಇಲ್ಲ. ಪಾಕಿಸ್ತಾನದ ದಬ್ಬಾಳಿಕೆ ಆಡಳಿತದಿಂದ ಪೂರ್ವ ಪಾಕಿಸ್ತಾನದ ವಿಮೋಚನೆಗೆ ಹಸೀನಾ ಅವರ ತಂದೆ ಮುಜಿಬುರ್ ರೆಹಮಾನ್ ನೇತೃತ್ವ ವಹಿಸಿದ್ರು. ಈ ಹೋರಾಟದಿಂದ ಬಾಂಗ್ಲಾದೇಶ ಹುಟ್ಟಿಕೊಂಡಿತ್ತು. ಹೀಗಾಗಿ ಖಾನ್ ಅವರೊಂದಿಗೆ ಮಾತನಾಡಲು ಹಸೀನಾ ಒಪ್ಪಿದ್ದನ್ನೇ ನವದೆಹಲಿ ಸೂಕ್ಷ್ಮವಾಗಿ ಗಮನಿಸ್ತಾ ಇದೆ ಅನ್ನುವ ಮಾತನ್ನು ಹೇಳ್ತಾ ಇದ್ದಾರೆ. ಆದರೆ ಬಾಂಗ್ಲಾದೇಶದ ಹುಟ್ಟು ಇದೆಯಲ್ಲ, ಅದು ಒಂದು ಮಾನವ ಹಕ್ಕುಗಳ ಪರವಾಗಿ ಭಾರತ ನಿಂತದ್ದು. ಅದರದ್ದೇ ಸ್ಟ್ರಾಟಜಿಕಲಿ ಪಾಕಿಸ್ತಾನದ ಬೆನ್ನು ಮುರಿದದ್ದು. ಇಂದಿರಾ ಗಾಂಧಿ 71ರಲ್ಲಿ ಪಾಕಿಸ್ತಾನದ ಬೆನ್ನು ಮುರಿದ ರೀತಿ ಇದುವರೆಗಿನ ಇತಿಹಾಸದಲ್ಲಿ ಯಾವುದಿಲ್ಲ. ಸರ್ಜಿಕಲ್ ಸ್ಟ್ರೈಕ್ ಮಾಡಿದ್ವಿ, ಅಲ್ಲೆಲ್ಲ ಹಾರಿಸಿದ್ವಿ, ಅಲ್ವೇ ಅಲ್ಲ. ಬಾಂಗ್ಲಾದೇಶದ ಹುಟ್ಟೆ ಭಾರತದ ಪಾಕಿಸ್ತಾನದ ವಿರುದ್ಧದ ಭಾರತದ ಅತ್ಯದ್ಭುತವಾದ ಜಯ ಆಗಿತ್ತು. ಪಾಕಿಸ್ತಾನದ ಬೆನ್ನು ಮುರಿಯಲಾಗಿತ್ತು, ಆ ದೇಶವನ್ನು ಇಬ್ಬಾಗ ಮಾಡಲಾಗಿತ್ತು. ಇದಕ್ಕಿಂತ ದೊಡ್ಡದು ಇನ್ನೇನು ಬೇಕಾಗಿಲ್ಲ. ಈಗೆಲ್ಲ ಹೇಳಿಕೆಗಳು, ಇಂದಿರಾ ಗಾಂಧಿ ಆ ಕಾಲದಲ್ಲಿ ಹೇಳಿಕೆ ಕೊಟ್ಟು ಸುಮ್ಮನೆ ಹೋಗಿಲ್ಲ ಅವರು. ಭಾಷಣ ವೀರರು ಮಾತ್ರ ಆಗಿರಲ್ಲ ಅವರು, ಅವರು ಕಾರ್ಯ ಸಾಧನೆ ಮಾಡ್ತಿದ್ದು. ಅದರ ಮುಂದೆ ಇಂದಿರಾ ಗಾಂಧಿಯವರ ಆ ಸಾಧನೆ, ಕಾಂಗ್ರೆಸ್ ಸರ್ಕಾರದ ಆ ಸಾಧನೆಗೆ ಕಪ್ಪು ಹಚ್ಚುವ ಯತ್ನ ಈಗ ನಡೀತಾ ಇದೆ ಅನ್ನೋದು, ಅದರಲ್ಲಿ ಚೀನಾ ಭಾಗವಹಿಸಿದೆ ಅನ್ನೋದು ಬಹಳ ಮುಖ್ಯವಾದ. ಆ ಕಾರಣಕ್ಕೆ ನಾನು ಹೇಳಿದೆ ತುಂಬ ಆತಂಕಕಾರಿಯಾದ್ದು ಭಾರತದಕ್ಕೆ ಅಂತ. ಚೀನಾದ ಒತ್ತಡವಿಲ್ಲದೆ ಬಾಂಗ್ಲಾದೇಶ ಈ ದೂರವಾಣಿ ಕರೆಗೆ ಒಪ್ಪಿರಲಾರದು ಎಂದು ಮೂಲ. ಅಂದರೆ ಚೀನಾದ ಒತ್ತಡ ಇಲ್ಲದೆ ಬಾಂಗ್ಲಾದೇಶ ಒಪ್ಪದೇ ಇರಬಹುದು, ಒತ್ತಡಕ್ಕೆ ಮಣಿಯುವ ಸ್ಥಿತಿ ಬಾಂಗ್ಲಾದೇಶ ಇದೆ ಅಂತಂದರೆ ಚೀನಾ ಬಾಂಗ್ಲಾದೇಶವನ್ನು ತನಗೆ ಬೇಕಾದ ಬಳಸ್ಕೊತಾ ಇದೆ ಅಂತ. ಪಾಕಿಸ್ತಾನ ಬಿಡಿ, ಪಾಕಿಸ್ತಾನ ಅದು ಅದರ ಏಜೆಂಟ್ ರಾಷ್ಟ್ರ. ಅದು ಪಾಕಿಸ್ತಾನ ಏನೂ ಉಳ್ಕೊಂಡಿಲ್ಲ, ಅದರ ಎಲ್ಲ ಸ್ವಾಯತ್ತತೆಯನ್ನು ತಗೊಂಡು ಚೀನಾದ ಮುಂದೆ ಅದರ ಕಾಲು ಬುಡಕ್ಕಿಟ್ಟು ನಮಸ್ಕಾರ ಮಾಡಿದೆ. ಈಗ ಬಾಂಗ್ಲಾದೇಶ ಕೂಡ ಈ ಸಾಲಿಗೆ ಸೇರಿ ಇದರೊಂದಿಗೆ ಭಾರತದ ಸುತ್ತ ಎಲ್ಲರನ್ನೂ ಒಗ್ಗೂಡಿಸುವ ಕೆಲಸದಲ್ಲಿ ಚೀನಾ ಯಶಸ್ವಿಯಾಗಿದೆ ಅಂತ. ಭಾರತದ ಸುತ್ತ ಈಗಾಗಲೇ ಆ ಪುಟ್ಟ ದೇಶ, ನನಗದೂ ಇನ್ನು ವಿಶ್ವದ ಮೊದಲು ಹಿಂದೂ ರಾಷ್ಟ್ರ ಅಂತ ಹೇಳಲಾದಂಥ ಒಂದು ರಾಷ್ಟ್ರ ನೇಪಾಳ ನಮ್ಮ ವಿರುದ್ಧ ಬಿದ್ದದ್ದು ನಮಗೆಲ್ಲ ದುಃಖ ಪಡುವಂಥದ್ದು. ಸಾಂಸ್ಕೃತಿಕವಾಗಿ ನಮಗೆ ಹತ್ರ, ನಮ್ಮ ದೇವರೆಲ್ಲ ಇರೋದು ನೇಪಾಳದಲ್ಲಿ ಕಂಡ್ರಿ. ಅಂಥ ನೇಪಾಳವನ್ನು ಕಳ್ಕೊಂಡು, ಮಾಲ್ದೀವ್ಸನ್ನು ಕಳ್ಕೊಂಡ್ವಿ, ಶ್ರೀಲಂಕಾವನ್ನು ಕಳ್ಕೊಂಡ್ವಿ, ಈಗ ಬಾಂಗ್ಲಾದೇಶವನ್ನು ಕೂಡ ಕಳ್ಕೊತಿದ್ದೀವಿ.
ಈ ಬೇಗ ಸಣ್ಣ ರಾಷ್ಟ್ರ ಇರ್ಬೋದು, ಭಾರತ ಎದುರು ಗುಬ್ಬಚ್ಚಿದ್ದಾಗಿರ್ಬೋದು, ಆದರೆ ಅವರನ್ನೆಲ್ಲ ಎತ್ತಿ ಕಟ್ಟಿರುವುದು ಚೀನಾದ ಯಶಸ್ಸು. ಅರ್ಥ, ಅದೇ ನಮ್ಮ ವೈಫಲ್ಯ. ಇದು ಚೀನಾದ ಯಶಸ್ಸು ಅನ್ನುವಾಗ ನಮ್ಮ ವೈಫಲ್ಯ. ಯಾಕೆ ಎಲ್ಲ ರಾಷ್ಟ್ರಗಳು ಭಾರತ ವಿರುದ್ಧ ತಿರುಗಿ ಬೀಳ್ತವೆ ಈಗ? ವಾಯ್? ಈ ಪ್ರಶ್ನೆಗೆ ಉತ್ತರ ಕೊಡಬೇಕಾಗಿದೆ. ಇದು ವಿದೇಶಾಂಗ ನೀತಿಯ ವೈಫಲ್ಯ ಅಲ್ವಾ, ಅಥವಾ ಬದಲಾದ ಭಾರತ ಏನಿದೆ ಅದು ಇವರಿಗೆಲ್ಲ ಆತಂಕ ಉಂಟು ಮಾಡಿದೆ ಅನ್ನೋದು ಬಹಳ ಸ್ಪಷ್ಟ. ಬದಲಾದ ಭಾರತ ಅಂದರೆ ಏನು? ಧರ್ಮ ನಿರಪೇಕ್ಷವಾದ ಭಾರತ ಹಿಂದುತ್ವದ ಭಾರತವಾಗಿ ಪರಿವರ್ತನೆ ಆಗ್ತಾ ಇದೆಯಲ್ಲ, ಅದನ್ನು ವಿಶ್ವ ತಿರಸ್ಕಾರ ಮಾಡ್ತಾ ಇದೆ. ನಮ್ಮ ಅಕ್ಕಪಕ್ಕ ಇರುವ ಸಣ್ಣ ರಾಷ್ಟ್ರಗಳು ಕೂಡ ಭಾರತವನ್ನು ಧರ್ಮನಿರಪೇಕ್ಷ ರಾಷ್ಟ್ರವನ್ನಾಗಿ ಬಯಸ್ತಾರೆ ಹೊರತು ಅದನ್ನು ಕೋಮುವಾದಿ ಹಿಂದುತ್ವದ ರಾಷ್ಟ್ರವಾಗೋದಕ್ಕೆ ಬಯಸಲ್ಲ, ವಿಶ್ವವೇ ಬಯಸಲ್ಲ. ಯಾಕಂದರೆ ಭಾರತಕ್ಕೆ ಗೌರವ ಇದ್ದುದು ಗಾಂಧಿ ಸಲುವಾಗಿ ಹೊರತು ಗೋಡ್ಸೆ ಸಲುವಾಗಲ್ಲ. ಗಾಂಧಿಯ ಜಾಗದಲ್ಲಿ ಯಾವತ್ತು ಗೋಡ್ಸೆ ಬಂದು ನಿಲ್ತಾನೋ ಇಡೀ ವಿಶ್ವ ನಮ್ಮನ್ನು ತಿರಸ್ಕರಿಸುತ್ತೆ. ಇದನ್ನು ಅರ್ಥ ಮಾಡ್ಕೋಬೇಕಾಗಿದೆ. ಈಗ ಗೋಡ್ಸೆಯನ್ನು ಪ್ರತಿಷ್ಠಾಪಿಸಲಾಗ್ತಾ ಇದೆ, ಗೋಡ್ಸೆಯ ತತ್ವ ಸಿದ್ಧಾಂತಗಳನ್ನು ಪ್ರತಿಷ್ಠಾಪಿಸಲಾಗ್ತಾ ಇದೆ. ಗೋಡ್ಸೆಯ ತತ್ವ ಸಿದ್ಧಾಂತಗಳು ಈ ದೇಶವನ್ನು ಆಳೋದಕ್ಕೆ ಪ್ರಾರಂಭ ಮಾಡಿವೆ. ಆ ಕಾರಣಕ್ಕಾಗಿ ವಿಶ್ವದಲ್ಲಿ ವಿಶ್ವವೇ ಕೂಡ ನಮ್ಮ ವಿರುದ್ಧ ಎದ್ದು ನಿಂತಿವೆ. ಇವತ್ತು ಪ್ರಧಾನಿಗಳು ಒಂದು ಪಕ್ಷ ಬಂದು ಹೋಗ್ಬಿಡ್ತವೆ, ಆದರೆ ಇಡೀ ಈ ದೇಶದ ಅದ್ಭುತವಾದ ಧರ್ಮ ನಿರಪೇಕ್ಷವಾದ ಇತಿಹಾಸದ ಮೇಲೆ ಚಪ್ಪಡಿ ಕಲ್ಲು ಎಳೆಯೋದಿದೆಯಲ್ಲ, ಅದಕ್ಕೆ ಗೋರಿಯನ್ನು ಕಟ್ಟೋದಿದೆಯಲ್ಲ, ಅದನ್ನು ಮುಂದಿನ ಜನಾಂಗ ಎಂದು ಕೂಡ ಸಹಿಸೋದಕ್ಕೆ ಸಾಧ್ಯ ಇಲ್ಲ, ಕ್ಷಮಿಸೋದು ಸಾಧ್ಯ ಇಲ್ಲ. ಇದನ್ನು ನಾವು ಅರ್ಥ ಮಾಡ್ಕೋಬೇಕಾಗಿದೆ. ಈ ಸ್ಥಿತಿಗೆ ಬಂದು ನಿಂತಿದ್ದೀವಿ ಅನ್ನೋದು ನನಗೆ ಬಹಳ ಅಪಾಯಕಾರಿ ಅಂತ ಅನಿಸುತ್ತೆ. ಕೋಮುವಾದಿ ಭಾರತವನ್ನು ವಿಶ್ವ ಸಹಿಸಲ್ಲ. ಆ ಕಾರಣಕ್ಕಾಗಿಯೇ ನಮ್ಮೆಲ್ಲ ಮಿತ್ರ ರಾಷ್ಟ್ರಗಳು ಈಗ ಭಾರತ ವಿರೋಧಿ ರಾಷ್ಟ್ರಗಳಾಗಿವೆ. ಈವನ್ ಕೊಲ್ಲಿಯಲ್ಲಿ ಕೇವಲ ಟರ್ಕಿ ಮಾತ್ರ ನಮ್ಮ ವಿರೋಧ ಇತ್ತು, ಈಗೆಲ್ಲ ರಾಷ್ಟ್ರಗಳ ನಮ್ಮ ವಿರುದ್ಧ ಆಗಿದೆ. ಇರಾನ್ದಲ್ಲಿ ಏನಾಯಿತು ಅನ್ನೋದ್ರ ಬಗ್ಗೆ ಕೂಡ ನಾನು ಕಳೆದ ವಾರ ಮಾತನಾಡಿದ್ದೇನೆ. ಸೌದಿ ಕೂಡ ಧ್ವನಿ ಎತ್ತೋದಕ್ಕೆ ಪ್ರಾರಂಭ ಮಾಡಿದೆ. ಎಲ್ಲ ರಾಷ್ಟ್ರಗಳು ನಮ್ಮ ವಿರುದ್ಧ ಎದ್ದು ನಿಲ್ತಾ ಇವೆಯಲ್ಲ, ಇದಕ್ಕೆ ಉತ್ತರ ಏನು ಮೋದಿ ಸರ್ಕಾರದ್ದು? ವಿದೇಶಾಂಗ ನೀತಿಯಲ್ಲಿ ನೀವು ವಿಫಲರಾದ್ವಿ ಅಂತ ನಿಮ್ಗೆ ಅನಿಸಲ್ವಾ? ಯೋಚನೆ ಮಾಡಿ. ನೀವು ಮಾಡಿರೋ ತಪ್ಪು ಹೆಜ್ಜೆ ಅಂತಂದರೆ ಇದು ಹಿಂದೂ ರಾಷ್ಟ್ರವನ್ನಾಗಿ ಮಾಡೋದಕ್ಕೆ ಹೊರಟಿದ್ದು, ವಿಶ್ವಕ್ಕೆ ಆ ರೀತಿಯ ಮೆಸೇಜನ್ನು ತಾವು ಕೊಡೋದಕ್ಕೆ ಹೊರಟಿದ್ದು. ಇದನ್ನು ಎಂದೂ ಸಹ ಇನ್ನೂ ಅಪಾಯಕಾರಿಯಾದ ಸ್ಥಿತಿಗೆ ಹೋಗ್ತೀವಿ. ಇನ್ನೂ ನೀವು ಇದೇ ರೀತಿ ಮಾಡ್ತಾ ಹೋದರೆ, ಸಣ್ಣ ಪುಟ್ಟ ರಾಷ್ಟ್ರಗಳ ಮೇಲೆ ಬುಲ್ಡೋಸ್ ಮಾಡ್ತೀವಿ ಅಂತ ಅಂದ್ಕೊಂಡು ಹೋದರೆ, ನೇಪಾಳದ ಮೇಲೆ ಬುಲ್ಡೋಸ್ ಮಾಡ್ತೀವಿ, ಶ್ರೀಲಂಕಾದ ಮೇಲೆ ಬುಲ್ಡೋಸ್ ಮಾಡ್ತೀವಿ, ಬಾಂಗ್ಲಾದೇಶದ ಮೇಲೆ ಬುಲ್ಡೋಸ್ ಮಾಡ್ತೀವಿ ಅಂದರೆ ಅದು ಇವತ್ತಿನ ದಿನ ನಡೆಯಲ್ಲ. ಆ ರಾಷ್ಟ್ರಗಳು ಸಣ್ಣ ರಾಷ್ಟ್ರಗಳೇ ಇರ್ಬೋದು. ಈವನ್ ಬಾಂಗ್ಲಾದೇಶದ ಅಭಿವೃದ್ಧಿಯ ದರ ನಮ್ಮ ಅಭಿವೃದ್ಧಿ ದರಕ್ಕಿಂತ ಜಾಸ್ತಿ ಇದೆ. ಸೊ ಬಾಂಗ್ಲಾದೇಶ ನಮ್ಮ ವಿರುದ್ಧ ನಿಲ್ತಾ ಇದೆಯಲ್ಲ, ಅದರಲ್ಲಿ ಚೀನಾ ಯಶಸ್ವಿ ಆಗ್ತಾ ಇದೆಯಲ್ಲ, ಭಾರತೀಯರಾಗಿ ನನಗೆ ದುಃಖ ಆಗುತ್ತೆ, ಭಾರತೀಯನಾಗಿ ನನಗೆ ನೋವಾಗುತ್ತೆ, ಭಾರತೀಯರಾಗಿ ನನಗೆ ಆತಂಕ ಮೂಡಿದೆ.
ಒಂದು ಆ ಆತಂಕದ ಸ್ಥಿತಿಗೆ ನಾವು ಬಂದು ತಲುಪಿದ್ದೀವಿ ಅನ್ನೋದು. ಇನ್ನೊಂದು ಸುದ್ದಿ, ಅದು ಯಡಿಯೂರಪ್ಪನವರ ಒಂದು ಸಂದರ್ಶನ ಇದೆ ಇವತ್ತು ಪತ್ರಿಕೆಗಳಲ್ಲಿ. ಒಂದು ವರ್ಷ ಪೂರೈಸಿದ ಸಂದರ್ಭದಲ್ಲಿನ ಸಂದರ್ಶನ ಇದು. ಈ ಸಂದರ್ಶನದ ಶೀರ್ಷಿಕೆ ಹೀಗಿದೆ: ಗಾಳಿ ಸುದ್ದಿಗೆ ಗಮನ ಕೊಡುವ ಅಗತ್ಯ ಇಲ್ಲ ಯಡಿಯೂರಪ್ಪ, ಪೂರ್ತಿ ಅಧಿಕಾರ ಮೋದಿ ಕೊಡ್ತಾರೆ. ನೋಡಿ, ಒಂದು ಎರಡು ಮೂರು ರೀತಿ ಅದನ್ನು ವಿಶ್ಲೇಷಣೆ ಮಾಡೋದು. ಪೂರ್ತಿ ಅಧಿಕಾರ ಮೋದಿ ಕೊಡ್ತಾರೆ ಅಂದರೆ BJPಯಲ್ಲಿ ಎಲ್ಲ ತೀರ್ಮಾನ ತೆಗೆದುಕೊಳ್ಳುವವರು ಮೋದಿ, ಅಲ್ಲಿಯ ಜನತಾಂತ್ರಿಕ ಮೌಲ್ಯಗಳು ನಾಶ ಆಗಿವೆ, ಮೋದಿಯ ಕೃಪಾ ಆಶೀರ್ವಾದ ಇರೋವರೆಗೆ ಯಾರು ಏನು ಬೇಕಾದರೂ ಆಗ್ಬೋದು ಅನ್ನುವುದು. ಇದು BJP ಸಂಪೂರ್ಣವಾಗಿ ಸರ್ವಾಧಿಕಾರಿ ಪಕ್ಷವಾಗಿ ಪರಿವರ್ತನೆಯಾಗಿದೆ ಅನ್ನುವುದನ್ನು ಸೂಚಿಸಿಕೊಡುತ್ತೆ. ಪ್ರಧಾನಿಯವರೇ ಸರ್ವಾಧಿಕಾರಿ ಅನ್ನೋದು. ಎರಡನೇದು, ಯಡಿಯೂರಪ್ಪನವರ ಮನಸ್ಸಿನಲ್ಲಿರುವ ಆತಂಕ ಏನಿದೆ, ಆತಂಕ ಈ ಹೇಳಿಕೆಯಲ್ಲಿ ಕಾಣುತ್ತೆ. 3 ವರ್ಷಗಳ ಸಂಪೂರ್ಣ ಅವಧಿಯಲ್ಲಿ ನಿರಾತಂಕವಾಗಿ ಕೆಲಸ ಮಾಡುವ ಅವಕಾಶವನ್ನು ಪ್ರಧಾನಿ ಮೋದಿ ಕೊಡುತ್ತಾರೆ ಎಂಬ ವಿಶ್ವಾಸ ಇದೆ. ಗಾಳಿ ಸುದ್ದಿಗಳಿಗೆ ಯಾರೂ ಗಮನ ಕೊಡುವ ಅಗತ್ಯ ಇಲ್ಲ ಅಂತಾರೆ ನಮ್ಮ ಮುಖ್ಯಮಂತ್ರಿ ಯಡಿಯೂರಪ್ಪ. ಅಂದರೆ ಗಾಳಿ ಸುದ್ದಿ ಇದೆ ಅನ್ನುವುದು ಒಂದು. ಎರಡನೇದಾಗಿ ಮುಖ್ಯಮಂತ್ರಿಗಳಿಗೂ ಈ ಬಗ್ಗೆ ಆತಂಕ ಇದೆ, ಮೋದಿಯವರ ಕೃಪಾಶೀರ್ವಾದ ತನ್ನ ಮೇಲೆ ಉಳಿಯುತ್ತೋ ಇಲ್ವೋ, ಅಧಿಕಾರ ಹೋಗುತ್ತೋ ಅನ್ನುವ ಭಯದಲ್ಲಿ ಮುಖ್ಯಮಂತ್ರಿಗಳು ಇದ್ದಾರೆ ಅನ್ನೋದು ಕೂಡ ಇದು ಸೂಚಿಸುತ್ತೆ. ತಮ್ಮ ಸರ್ಕಾರಕ್ಕೆ ವರ್ಷ ತುಂಬಿದ ಹೊತ್ತಿನಲ್ಲಿ ನೀಡಿದ ಸಂದರ್ಶನದಲ್ಲಿ ಮುಖ್ಯಮಂತ್ರಿ BS Yediyurappa ಅವರು ಆಡಿದ ಭರವಸೆಯ ನುಡಿಗಳು. ಯಾರಿಗೆ ಭರವಸೆ? ತಮಗೆ ತಾಮೇ ಕೊಟ್ಟುಕೊಳ್ಳೋ ಭರವಸೆ ನುಡಿ ಇದು. ಜನರಿಗೆ ಏನು ಭರವಸೆ ಕೊಟ್ಟು ಯಡಿಯೂರಪ್ಪ ಇದ್ರೇನ್ರಿ ಹೋದ್ರೇನ್ರಿ, ಅವರ ಅಭಿಮಾನಿಗಳು ತಲೆ ಕೆಡಿಸ್ಕೊತಾರೆ ಅಲ್ವಾ? ಅದು ಬಿಟ್ಟು ಬೇರೆಯವರಿಗೆ ಅದು ಮಾತು ಅಲ್ವೇ ಅಲ್ಲ. ಎನಿವೆ, ಎಲ್ಲಿವರೆಗೆ ನರೇಂದ್ರ ಮೋದಿ ಹಾಗೂ ಕೇಂದ್ರ ನಾಯಕರ ಆಶೀರ್ವಾದ ಇರುತ್ತದೆಯೋ ಅಲ್ಲಿವರೆಗೆ ಯಡಿಯೂರಪ್ಪನವರ ಆಡಳಿತ ಬಗ್ಗೆ ಯಾರೂ ಯೋಚನೆ ಮಾಡಬೇಕಾಗಿಲ್ಲ. ಶಾಸಕರು, ಸಂಸದರು ನಮ್ಮ ಜೊತೆಗೆ ಇದ್ದಾರೆ. ಸುಭದ್ರ ಸರ್ಕಾರ ಸಾಧನೆಯ ಪರ್ವ ಮುಂದಿನ ನನ್ನ ಸಂಕಲ್ಪ ಎಂದು ಅವರು ಪ್ರತಿಭಾ. ಸಾಧನೆಯ ಪರ್ವ ಮುಂದಿನ ಸಂಕಲ್ಪ ಅಂದರೆ ಈಗ ಸಾಧನೆ ಇಲ್ವಾ ಅಂತ ಗೊತ್ತಿಲ್ಲ ನನಗೆ. ಅದು ಆದರೆ ಇಡೀ ಸಂದರ್ಶನದಲ್ಲಿ ಕಾಣ್ತಾ ಇದೆ, ಒಂದು ವರ್ಷದಲ್ಲಿ ಮಹಾನ್ ಅದ್ಭುತವಾದ ಸಾಧನೆ ಮಾಡಿದ್ದೀವಿ ಅಂತಾರೆ ಅವರು. ಸಾಧನೆಯ ಪಟ್ಟಿ ಯಾವುದಪ್ಪ ಅಂತಂದರೆ, ಉಪಚುನಾವಣೆಯಲ್ಲಿ 15 ಕ್ಷೇತ್ರಗಳಲ್ಲಿ 12 ಕ್ಷೇತ್ರ ಗೆದ್ದಿದ್ದು ಒಂದು ಸಾಧನೆ ಅಂತ ಮುಖ್ಯಮಂತ್ರಿಗಳು ಹೇಳ್ತಾರೆ. ಮುಖ್ಯಮಂತ್ರಿಗಳ ಈ ಸಂದರ್ಶನದಲ್ಲಿ ಬೇರೆ ಸಾಧನೆಗಳ ಬಗ್ಗೆ ಅವರು ಏನಾದರೂ ಹೇಳ್ತಾರನ್ನೋ ಅಂತ ನನ್ನ ನಿರೀಕ್ಷೆ ಇತ್ತು. ಆದರೆ ಆ ಯಾವ ನಿರೀಕ್ಷೆ ಕೂಡ ಇಲ್ಲಿ ಹುಸಿಯಾಗಿದೆ, ಎಲ್ಲ ಯಾವುದು ಸತ್ಯ ಆಗಿಲ್ಲ. ಎನಿವೆ, ಇನ್ನೊಂದು ಸುದ್ದಿ ಇದೆ, ಇದು ಆತಂಕಕಾರಿ ವಿಶ್ವ ಸಂಸ್ಥೆ ನೀಡಿದ ಸುದ್ದಿ ಇದು. ಕೇರಳ ಕರ್ನಾಟಕ ಉಗ್ರರ ನೆಲೆ ವಿಶ್ವಸಂಸ್ಥೆ ವರದಿ ಅಂತ. ಕೇರಳ ಮತ್ತು ಕರ್ನಾಟಕ ರಾಜ್ಯಗಳಲ್ಲಿ IS ಸಂಘಟನೆಗೆ ಸೇರಿದ ಉಗ್ರರು ಗಣನೀಯ ಸಂಖ್ಯೆಯಲ್ಲಿದ್ದಾರೆ ಎಂದು ವಿಶ್ವಸಂಸ್ಥೆ ಬಿಡುಗಡೆ ಮಾಡಿರುವ ಭಯೋತ್ಪಾದನಾ ಕುರಿತ ವರದಿ ಉಲ್ಲೇಖಿಸಿದೆ.
ಭಾರತ ಉಪಖಂಡದಲ್ಲಿರುವ ಅಲ್ ಖೈದಾ ಉಗ್ರ ಸಂಘಟನೆಯಲ್ಲಿ ಭಾರತ, ಪಾಕಿಸ್ಥಾನ, ಮಯನ್ಮಾರ್ ಸೇರಿದ 150ರಿಂದ 200 ಮಂದಿ ಉಗ್ರರಿದ್ದು ಈ ಭಾಗದಲ್ಲಿ ದಾಳಿ ನಡೆಸುವ ಸಂಚು ರೂಪಿಸ್ತಾ ಇದೆ ಎಂದು ವಿಶ್ಲೇಷಣಾತ್ಮಕ ಬೆಂಬಲ ಮತ್ತು ನಿರ್ಬಂಧಗಳ ಕಣ್ಗಾವಲು ತಂಡದ 26ನೇ ವರದಿ ತಿಳಿಸಿದೆ. ಈ ತಂಡವು IS, ಅಲ್ ಖೈದಾ ಮತ್ತು ಇತರ ವೈಯಕ್ತಿಕ ಮತ್ತು ಉಗ್ರ ಗುಂಪುಗಳ ಚಟುವಟಿಕೆ ಮೇಲೆ ಇದು ಗಮನ ಇಡುತ್ತೆ. ಇದು ಆತಂಕಕಾರಿಯಾದದ್ದು. ಇದಕ್ಕೆ ಒಂದು ನಿರ್ಣಾಯಕವಾದ ಹೆಜ್ಜೆಯನ್ನು ಇಡಲೇಬೇಕಾಗಿದೆ ಉಗ್ರಗಾಮಿ ಚಟುವಟಿಕೆ ವಿರುದ್ಧ. ಭಾರತ ಮತ್ತು ಕೇರಳ ಮತ್ತು ಕರ್ನಾಟಕದಲ್ಲಿ ಈ ಉಗ್ರ ಸಂಘಟನೆಗಳ ಮೂಲವನ್ನು ಪತ್ತೆ ಮಾಡಿ ಅದನ್ನು ಮೂಲೋತ್ಪಾಟನೆ ಮಾಡಬೇಕಾದ ಅನಿವಾರ್ಯತೆ ಇದೆ. ಉಗ್ರಗಾಮಿ ಮನಸ್ಥಿತಿ ಇದೆಯಲ್ಲ, ಅದು ಅಪಾಯಕಾರಿಯಾದ್ದು. ಅದರ ಜೊತೆಗೆ IS ಜೊತೆಗೆ ಸಂಬಂಧ ಇದೆ ಮತ್ತು IS ಪುನರ್ಜೀವನಕ್ಕೆ ಯತ್ನ ನಡೀತಾ ಇದೆ ಅನ್ನುವ ಮಾತಿನ ಆ ಸಂದರ್ಭದಲ್ಲಿ ಈ ಎರಡು ರಾಜ್ಯಗಳ ಜನ ಇನ್ವಾಲ್ವ್ ಆಗಿದ್ದಾರೆ ಅನ್ನೋದು ಕೂಡ ಅಪಾಯಕಾರಿಯಾದದ್ದು ಅಂತ. ಇದರ ವಿರುದ್ಧ ತೀವ್ರ ರೂಪದ ಕ್ರಮ ಕೈಗೊಳ್ಳಲೇಬೇಕು. ಅದಿಲ್ಲದಿದ್ದರೆ ದೇಶ ಉಳಿಯಲ್ಲ. ಉಗ್ರಗಾಮಿ ಚಟುವಟಿಕೆ ಅಥವಾ ಭಯೋತ್ಪಾದನೆ ಯಾವತ್ತೂ ಕೂಡ ಭಯೋತ್ಪಾದನೆಯನ್ನೇ ಉಂಟು ಮಾಡುತ್ತೆ. ಭಯೋತ್ಪಾದನೆ, ಉಗ್ರಗಾಮಿ ಮನಸ್ಥಿತಿ ಈ ಸಂದರ್ಭದಲ್ಲಿ ದೇಶದಲ್ಲಿ ಹೆಚ್ಚಾಗ್ತಾ ಇದೆ. ಎಲ್ಲ ರೀತಿಯ ಭಯೋತ್ಪಾದಕರು ಈ ದೇಶದಲ್ಲಿ ಹುಟ್ಟುಕೊಂಡಿದ್ದಾರೆ. ಕೆಲವರು ಬಂದೂಕು ಹಿಡಿದ ಭಯೋತ್ಪಾದಕರಿದ್ದಾರೆ, ಕೆಲವರು ಬಂದೂಕು ಇಲ್ಲದೆ ಭಯೋತ್ಪಾದನೆ ಉಂಟು ಮಾಡುವವರಿದ್ದಾರೆ. ಭಯೋತ್ಪಾದಕರು, ಆ ಭಯೋತ್ಪಾದನೆ ಅನ್ನುವುದೇ ವಿಜೃಂಭಿಸ್ತಾ ಇದೆ, ಈ ವಿಶ್ವದಲ್ಲೇ ವಿಜೃಂಭಿಸ್ತಾ ಇದೆ. ಆ ಸಂದರ್ಭದಲ್ಲಿ ತುಂಬ ಅಪಾಯಕಾರಿ ಇದ್ದು ಅಂತ ಹೇಳ್ತಾ ಇವತ್ತಿನ ಮೀಡಿಯಾ ವಾಚ್ ಮುಗಿಸ್ತೀನಿ. ಮತ್ತೆ ನಾಳೆ ಬರ್ತೀನಿ. ಎಲ್ಲರಿಗೂ ನಮಸ್ಕಾರ.